ಅಂದ್ರ ಓಡಾಡ್ಲತ್ತೀವಿ.
ಹಾಂ ಹಾಂ, ಹೌದು.
ಇಷ್ಟು ಲೇಟ್ ನೈಟ್ ಊಟ ಮಾಡೀವ್ರಿ ನಾವೀಗ. ನೋಡ್ರಿ, ಹಾಡ ಕೇಳ್ರಿ, ಅವ್ರು ಹಾಡ ಕೇಳ್ರಿ. ಎಲ್ಲಿದೆ ಬೇರೆ ರೀ, ನಮ್ಮ ಕಡೆದು ಟೇಸ್ಟ್ ಬೇರೆ. ಇದು ಒಂಥರ ಹೊಸ ಸ್ಟೈಲ್ ಚಿಕನ್ ಮಾಡತ್ತಾರಪ್ಪ ಇದು, ನಾನು ಕಲಿತೀನಿ. ಗೆಸ್ ಮಾಡ್ರಿ ಇದು ಯಾರು ತಂದಾರಂತ ಕೆಸಿನ. ನೋಡ್ರಿ ಫ್ರೆಂಡ್ಸ, ನಮ್ಮ ಅಕ್ಕೊಂದು ಎದ್ದೀನಿ. ನಮ್ಮ ಅವ್ವ ನೋಡ್ರಿ, ನಮ್ಮ ಎಲ್ಲೂ ನೋಡ್ರಿ, ನನ್ನ ಸಲುವಾಗ ಮಸ್ತ್ ಚಾ ಮಾಡ್ಕೊಂಬಂದಾಳ್ರಿ. ಏಕ್ದಮ್ ಕಾಫಿ ಮಾಡಿದಿ ಚಾ. ಹೋಗ ನೋಡ್ರಿ, ಅದ್ರಾಗ ಸೋಸ್ಕೊಂಬಂದಾಳು. ಅಷ್ಟು ಕುಡಿಲಿಲ್ಲ, ಇಷ್ಟು ಕುಡಲಿ ಹೇಳಿ ನೀ ಹಾಕೋ.
ಮಕ್ಕಳ ಸಾಕು.
ಏ, ಇಷ್ಟು ಕುಡಿಲೇನಾ ಒಲ್ಲೆ.
ಇರ್ಲಿ ಇರ್ಲಿ ಇರ್ಲಿ.
ನೋಡ್ರಿ ಹ್ಯಾಂಗೆ ಮಾಡ್ತಾ, ಇಷ್ಟು ಗ್ಲಾಸ್ ತುಂಬ ಚಾ ಕುಡಿಸ್ಲತ್ತಾಳ ನನಗೆ. ಗಟ್ಟಿ ಹಾಲ್ನಾಗ ಮಾಡಿ ನನ್ನ ಮಗಳಿಗೆ ಅಂತಾಳ್ರಿ. ಮತ್ತು ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಾವಿ. ನಂಗೆ ಭಾಳ ಜೀವ ಮಾಡ್ತಾರೆ ಫ್ರೆಂಡ್ಸ್, ಜಗ್ಗಿ ಜೀವ ಮಾಡ್ತಾರೆ ನೋಡ್ರಿ ನಂಗೆ.
ಚಿಕ್ಕಿ ನೀರು ಕುಡಿಯುವ.
ಎದ್ದಿನ ರೀ, ಸೀದಾ ವಿಡಿಯೋನೇ ಎಡಿಟ್ ಮಾಡಕತ್ತೀನಿ ನೋಡ್ರಿ ನಾನು. ಅಲ್ಲಿ ಮುಕ್ಕೊಂಡಿದ್ದು ಮತ್ತೆ ಇಲ್ಲಿ ಬಂದು ಫೋನ್ ಚಾರ್ಜ್ ಹಚ್ಕೆ ಸೀದಾ ವಿಡಿಯೋ ಮಾಡ್ಕೊ ಎಡಿಟ್ ಮಾಡ್ಕೊತ ಕುಂತೀನಿ. ನಮ್ಮ ಇಕ್ಕಣ್ಣ ನೋಡ್ರಿ ಈಗ ಹೆಂಗೆ ಕೂತಾನ. ಬರ್ರಿ ಫ್ರೆಂಡ್ಸ್, ಚಾ ಕುಡಿಯಮ್ರಿ. ಚಾಯ್ ಚಾಯ್. ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆಗ್ಯಾರ, ಟೀಚರ್ ಅರ ರೀ ಅವರು.
ಮಿಕ್ಕ
ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆದಾರ ಅವ್ರ.
ಮಿಕ್ಕ ಕುಡಿ ಬಾ, ಚಾದ ಬಾ.
ಅಂಗನವಾಡಿ ಟೀಚರ್ ಅರ ಅವ್ರು ಭೀ. ಎಲ್ಲೋ ಭಾಳ ಆಗ್ತದ ಮಚ್ಚ ಒಲ್ಲು.
ಏ ಕುಡಿ.
ಈಗ.
ಈಗ <laughs> ಭವಾನಿ ಮಕ್ಕೊಂಡ್ರ ಅಂತ ನೋಡಿ.
ತಿನ್ನೋದಾಗುತ್ತೆ.
ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlog. So ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಾಮಿ. I hope ನಿಮ್ಗೆ ಎಲ್ಲರಿಗೂ ಇವತ್ತಿನ ನಿನ್ನೆ ಬ್ಲಾಗ್ ಭಾಳ ಚಂದ ಅನ್ಸಿರ್ಬೇಕಂತ ಕೆಸೆ ನನಗೆ ಅನಿಸ್ತದ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗ್ತದೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಗೋತಿ. ಬ್ಲಾಗಿಗೆ ಕಂಟಿನ್ಯೂ ಮಾಡಮ್ ಬರ್ರಿ. ನೋಡ್ರಿ, ನನ್ನ ಸಲುವಾಗಿ ಏನೇನು ತಂದಿಟ್ಟಾರ ನೋಡ್ರಿ. ನಾ ವಿಡಿಯೋ ಮಾಡ್ತೀನಂತ ವಿಜೋಕ್ ನೋಡ್ರಿ ಈಗ ತಂದಿಟ್ಕೊಂಡಾಳ ನೋಡ್ರಿ. ಈಗ ಜುಮ್ಕಿ ನೋಡ್ರಿ, ಈಕಿ ವಿಡಿಯೋ ಮಾಡ್ಕೊತಾ ಹಾಯ್ಕೋತ ಅಂತ. ಈಗ ಲಿಪ್ಸ್ಟಿಕ ನೋಡ್ರಿ. ಎಷ್ಟು ಯಾರು ಪ್ರೀತಿ ಮಾಡ್ತಾರೆ, ನಮ್ಮೂರು ಅನ್ನೋರೇ ನಮಗೆ ಇದು ಮಾಡ್ತಾರೆ. ಅದು ಇವ್ರು ನಮ್ಮೂರ್ಕಿಂತ ನನಗೆ ಹೆಚ್ಚಿಗಾರ ನೋಡ್ರಿ ಫ್ರೆಂಡ್ಸ್. ಇಷ್ಟು ಎಲ್ಲ ತಂದು ಬಂದಾಳ ನೋಡ್ರಿ ಈಗ. ಏನಂದ್ರಿ ಮಿಕ್ಕು? ಏನು ಹೇಳ್ತಾರ ನೋಡಿ ಮತ್ತಿ. ಮಿಕ್ಕು ನಾ ಅಂಜದಳಪ್ಪ ಮಿಕ್ಕು ನಿಂತ. ಹಾಂ, ಮಿಕ್ಕು ಮಿಕ್ಕು ಸಲ ಸುಸ್ಲ ಮಾಡಕ್ರಕ್ಕಿ. ಓಹೋ, ಇಷ್ಟು ಏಕ್ದಮ್ ಕ್ಯೂಟ್ ಕ್ಯೂಟಾಗಿ ಬೊಗಣಕ್ಕೆ ಚಾ ಮಾಡ್ಲಕ್ಕತ್ತ ಮಿಕ್ಕು ಸಲುವಾಗ. ಈ ಮಿಕ್ಕು, ಏ ನೀ ಮಾಡಿದಿ, ಭವಾನಿ ಮಾಡ್ಯಾಳ ಮಿಕ್ಕು. ಭವಾನಿ.
ನೋಡಿ ಭವಾನಿ ಮಾಡ್ಯಾಳ ಚಾ, ಇವ ನೋಡ್ಕೋತ ನಿಂತಾನ. ಇಬ್ರು ಹೋಗಿ ಅಳ್ಳ ಮೊಸರು ತೊಗೊಂಬಂದಾರ. ಈಗ ನೋಡ್ರಿ, ಈಗ ಅಕ್ಕಿ ಸುಸ್ಲ ಮಾಡ್ಯಾಕಂತ ಇವನ್ ಸಲುವಾಗಿ.
ಮಮ್ಮಿ ಐತೆ ನೋಡಿ.
ಹಾಂ, ಇನ್ನ ಆಗಿಲ್ಲ, ಇನ್ನ ಆತದ ನಿಂದ್ರ. ಭವಾನಿ ಯಾವಾಗಂತ ಆತದ ತವಾಗೆ ಚಾ ಕಂಪ್ಲೀಟ್ ಅದು. ಆ ಭವಾನಿ ಭವಾನಿ ಅಂದಾಗೆ ಚಾ ಕಂಪ್ಲೀಟ್ ಆಗ್ತದ, ಅಲ್ಲಿ ಆಗಲ್ಲ. ಇವು ಬ್ರಷ್ ಮಾಡತ್ತ ನೀವ. ನೋಡ್ರಿ ಈಗ ಇವ್ರು ಮೂರು ಜನ ಕಲ್ತು ಚಾ ಕುಡ್ಲಿತ್ತಾರ. ನಾನಂತೂ ಆಲ್ರೆಡಿ ಮಾರ್ನಿಂಗೇ ಕುಡ್ದೀನಿ ಒಂದು ಗ್ಲಾಸ್ ಚಾಯ್. ಚಿಕ್ಕು ಮಿಕ್ಕು ಭವಾನಿ ಗುಡ್ ಮಾರ್ನಿಂಗ್. ನೋಡ್ರಿ, ಅದು ಗುಡ್ ಮಾರ್ನಿಂಗ್ ನಡ್ದದ ಈಗ. ಮಸ್ತ್ ಅನ್ನತ್ತು ಚಾ ಮಾಡ್ಯಾಳ ಅವ್ರ ಇಬ್ಬರ ಸಲುವಾಗಿ, ಸಾಬರ್ ಸಲುವಾಗಿ, ಅವ್ರ ಹೀರೋಗಳ ಸಲುವಾಗ. ತೋರ್ ಚಾ ಕುಡ್ಲಿತ್ತಾರ ನೋಡ್ರಿ. ಈಗ ನಾವು ಎಲ್ಲ ಜಲ್ದಿ ಸ್ನಾನ ಅದು ಮಾಡ್ಕೋತೀವಿ, ನಾಷ್ಟ ಅದು ಆದ ಬಳಿಕ ಮತ್ತು ಅಕ್ಷತಾ ಅವ್ರ ಅಕ್ಷಿ ಅವ್ರ ಮನೆಗೆ ಹೋಗ್ಬೇಕು ರೀ ಫ್ರೆಂಡ್ಸ್. ಅವ್ರ ಮನೆ ಇಲ್ಲೇ ಅದ ರೀ. ಇದು ಅಪಾರ್ಟ್ಮೆಂಟ್ ಒಂದು ಎರಡು ಬಿಲ್ಡಿಂಗ್ ದಾಟ್ ಅವ್ರದದ. ತವ್ರ ಮನೆಗೆ ಹೋಗ್ಬೇಕು, ನಮ್ಮ ಫ್ರೆಂಡ್ ಬಲ್ ಹೋಗ್ಬೇಕು. ಜಗ್ಗಿ ಭವಾನಿ ನನ್ನ ಮುಖ ನೋಡ್ಲತ್ತ. ಭವಾನಿ ಕಾಲೇಜ್ छुट्टी ಹೊಡ್ದಾಳ ನಮ್ಮ ಸಲುವಾಗ. ಭವಾನಿಗೆ ಲಿಸ್ಟ್ ಬ್ಯಾಗ್ ಲಿಸ್ಟ್ ಅರ್ಧ ಭವಾನಿ ಶಾಕ್ ಅಲ್ಲದ. ಭವಾನಿ ಶಾಕ.
ಹ್ಮ್
ಮತ್ತು ನಿಮ್ದು ಇವರು ನಿಮ್ಮ ಕಾಕೋರ್ ಮನೆಗೆ ಹೋಗ್ಬೇಕು.
ಹ್ಮ್
ಎಸ್, ಇನ್ನ ಇನ್ನ ಮೂರು ಮನೆಗೆ ಹೋಗ್ಬೇಕು.
ಮಮ್ಮಿ ನಿನ್ನೆ ಮತ್ತಂತ ಇವತ್ತು ಊರಿಗೆ ಹೋಗ್ತೀನಂತ ಅನ್ಲತ್ತೀನಿ.
ಹ್ಞೂ, ಸಂಜೆಗೆ ಎಷ್ಟಾಗ ಲೇಟ್ ಆಗಲ್ಲಕ್ಕ ಮತ್ತು ಮನೆಗೆ ಹೋಗ್ತೀನಿ ರೀ. ಯಾಕಂದ್ರೆ ಈಗ ಎರಡೆರಡು ದಿನ ಅಂದ್ರೆ ಚಂದ ಭೀ ಅನ್ಸಲ್ಲ ರೀ ಫ್ರೆಂಡ್ಸ್, ಅದಕ್ಕೋಸ್ಕರ. ರವಿ ಡ್ರೆಸ್ ಭೀ ಹಾಂ, ಸ್ಕೂಟಿ ಕಲಿ ಮನೆಗೆ ಹೋಗ್ಬೇಕು ನೀ.
ಮಮ್ಮ ಇವತ್ತು ಮೈ ಒಂದ್ ಸ್ಕೂಟಿ ಕಲಿತೀನಿ ನೋಡಿ.
ತೋ ಇಷ್ಟೆಲ್ಲ ಇರ್ತಾವೆ ನೋಡ್ರಿ ಫ್ರೆಂಡ್ಸ್. ನಾ ಗುಲ್ಬರ್ಗ ಬಂದ್ಬೇಕು ಇನ್ನು ಇನ್ನೂ ಭಾಳ ಜನ ಮನೆಗೆ ನಾ ಹೋಗಿಲ್ಲ ರೀ. ಮತ್ತು ಇನ್ನೊಂದು ಮಾತು ಏನು ಗೊತ್ತದ್ರಿ, ನಾನು ಕರ್ದವ್ರ ಮನೆಗೆ ಅಷ್ಟೇ ಹೋಗ್ತೀನಿ ರೀ. ನಾ ಸುಮ್ಮ ಸುಮ್ಮನೆ ಮ್ಯಾಗ ಬಿದ್ದು ಯಾರ ಮನೆಗೂ ನಾ ಹೋಗಲ್ಲ. ಹೌದಿಲ್ಲ ಭವಾನಿ? ಖರೆ.
ಖರೆ ಅದ.
ಹಾಂ, ಭವಾನಿ ಮನೆಗೆ ಎಷ್ಟು ಸಲ ಎಷ್ಟು ಕರ್ದು ಹೋಗಿ ಬಂದೀನಿ ರೀ.
ಹ್ಮ್
ವಿಜ್ಜೋಕ್ ಇಷ್ಟು ಫೋನ್ ಮಾಡಿರ ಪಾಪ ನನಗೆ. ಆಕಿ ಹ್ಯಾಂಗೆ ಬೈತಾಳ ನನಗೆ, ಖಮಟ ಮಾರಿ ಫೋನೇ ಎತ್ತಲ್ಲ ಇದು ಅಂತಾರ. ನಮ್ಮ ಅಂದ್ರೆ ನೋಡ್ರಿ, ಒಬ್ಬರು ಪ್ರೀತಿನಿಂದ ಕರೆದಿರ್ತಾರಲ್ರಿ, ಅದ್ರಾಗ ಭಾಳ ಸುಖ ಇರ್ತದೆ, ಹೌದಿಲ್ಲ? ಹಾಂ, ಹಿಂಗೆ ಸುಮ್ಮ ಸುಮ್ಮನೆ ನಾವೇ ಹಿಂಗೆ ಫಾಲ್ತು ಫಾಲ್ತು ಹಿಂಗೆ ಹೋದ್ರೆ ನಮಗೆ ರೆಸ್ಪೆಕ್ಟ್ ಇರಲ್ಲ, ಹಾಂ, ವ್ಯಾಲ್ಯೂ ಇರಲ್ಲ ಅದರೊಳಗೆ.
ನೀವು ಹೋಗುವಂತ ಮಮ್ಮಿ ಅನ್ಕೋತೈತ.
ಹ್ಞೂ, ನೀವು ಹ್ಞೂ ಅನು ನಮ್ಮ ಮಮ್ಮಿ ಅನ್ಕೋತಿರ್ತಾರೆ. ಸೊ ನೋಡ್ರಿ ಫ್ರೆಂಡ್ಸ, ಸೊ ಇಷ್ಟು ಜನ ಮುಗಿಸ್ಕೊಂಡು ನಾನು ನಮ್ಮ ಮನೆಗೆ ಹೋಗ್ಬಿಡ್ತೀನಿ ನೋಡ್ರಿ ಫ್ರೆಂಡ್ಸ್.
ಏನೋ ಅನ್ಸುತ್ತಲ್ಲಿ.
ಜಾಸ್ತಿ ಎಲ್ಲಿ ತಿರ್ಗಾಡಲ್ಲ, ಏನೂ ಮಾಡಲ್ಲ. ತಿರುಗ್ದಷ್ಟು ನಂದಿ ಲಾಸ್ ಅದ ರೀ ಫ್ರೆಂಡ್ಸ್, ನಿಮ್ಗೆ ಗೊತ್ತಿದ್ದಿದೆ ಅದು, ಅದಕ್ಕೋಸ್ಕರ.
ಲೋ
ಹ್ಞೂ, ಮತ್ತು ಇವ್ರದ್ದು ಟಿಕೆಟ್ ಹತ್ತದಲ್ಲ, ನನ್ನ ಬಸ್ಸಿನ ಫ್ರೀ ಅದ ಇಲ್ಲ ಭವಾನಿ?
ಹಾ, ಇವ್ರಿಗೆ ಇಲ್ಲೇ ಬಿಟ್ಟು ಹೋಗತ್ತ ನೀವು.
ನೋಡ, ಎಲ್ಲಿರ್ತೀರಿ?
ನನ್ನ ಬಟ್ಟೆ ಕೊಡು.
ಏನು?
ನನ್ನ ಬಟ್ಟೆ ಕೊಡು.
ನೀನು ಬಟ್ಟೆ ಕೊಡ್ಲಿ?
ಹ್ಮ್.
ಆಯ್ತು, ಇಲ್ಲೇ ಬಾಜುನ ಬಟ್ಟೆ ದುಕಾನದಲ್ಲಿ ಭವಾನಿ ತೋರ್ಕೊಂಡು ಹೋಗ್ತಾ ನೀನು ತೊಗೊಂಬರ್ಲಕ್ಕ.
ಅಂದ್ರೆ ಇವ್ನಿಗೆ ಇವತ್ತಿಗೆ ನಂಗೆ ಕೂಡ ಇಲ್ಲೇ ಇರಕ್ಕೆ ಇಷ್ಟ ಅದ ಅಲ್ಲ.
ಯಾವ್ದು?
ಹ್ಮ್.
ನೋಡ್ರಿ, ನಮ್ಮ ಭವಾನಿ ಅಕ್ಕ ಏನು ಮಾಡತ್ತ ಅಂದ್ರೆ ಸುಸ್ಲಾ ಮಾಡ್ಲತ್ತಾಳ್ರಿ ಫ್ರೆಂಡ್ಸ. ನಮ್ಮ ಚಿಕ್ಕು ಮಿಕ್ಕು ಸಲ ಸುಸ್ಲಾ ಮಾಡತ್ತ, ಈಕಿ ನಾಷ್ಟ ಮಾಡತ್ತನ ಹೋಗಿ ಪಟ್ಟನ್ ಸ್ನಾನ ಮುಗಿಸ್ಕೊಂಬರ್ತೀವಿ ನಾವೀಗ. ಇಲ್ಲ ಮಿಕ್ಕು, ಇಲ್ಲ ಇಲ್ಲ, ನೋಡಕ್ರೆ ಏಕ್ದಮ್ ಮಸ್ತ್ ಸೂಪರ್ ಲುಕ್ ಅನಿಸ್ಲತ್ತದ ನೋಡ್ರಿ. ಬರ್ರೀಗ ನಾಷ್ಟ ಮಾಡಮಿ. ನಮ್ಮ ಭವಾನಿ ಅಕ್ಕ ನಾಷ್ಟ ಮಾಡ, ನಮ್ಮಿಬ್ರು ಸಾಬರ್ ಮತ್ತೆ ಅದೇ ಜಾಗಕ್ಕೆ ಕೂತಾರ. <laughs> ನೀ ರಾತ್ರಿನೂ ಅಲ್ಲೇ ಈಗನೂ ಅಲ್ಲೇ. ಮಸ್ತ್ ಫ್ರೆಶ್ ಆಗ್ಯಾರಿ ಇಬ್ರು. ನೋಡ್ರಿ ಫ್ರೆಂಡ್ಸ, ನಮ್ಮ ಚಾ ನಾಷ್ಟ ಎಲ್ಲ ಆಯ್ತು. ವಾಪಸ್ ಇನ್ನೊಮ್ಮೆ ಚಾ ಕುಡ್ದೆವು. ಇಬ್ರು ಅವ್ವ ಮಗಳಿಗೆ ಕೆಲ್ಸಕ್ಕೆ ಹಚ್ಚಿಬಿಟ್ಟಿನ್ರಿ ನಾ. ಪಾಪ ಫುಲ್ ಇಬ್ರು ಕಲ್ತು ಒಂದ್ಸಲ ಒಬ್ಬರು ಅಡ್ಗೆ ಗಿಡ್ಗಿ ಮಾಡ್ಲತ್ತಾರ, ಒಬ್ಬಾಕಿ ಹಿಟ್ಟನ್ನ ಅದಾಗತ್ತಾಳ.
ಭಾಳ ಪೂರಾ ಏಕ್ದಮ್ ಖತರ್ನಾಕ್ ಇಬ್ರಿಗೆ ಕೆಲಸ. ನಮ್ಮ ಚಿಕ್ಕ ಮಿಕ್ಕುಲ್ ಕುಂತಾರ ನೋಡ್ರಿ. ಅವ್ರೇನು ಮಸ್ತ್ ಕೂತ್ ಬಿಟ್ಟಾರ ಟಿವಿ ನೋಡ್ಕೊತ. ಈಗ ಈಗ ನಾವು ವಿಜೋಕ್ ಈಗ ಪೂಜೆನೂ ಮಾಡ್ತಾರೆ ಈಗ. ಆಯ್ತು, ಈಗ ಅಡಿಗೆ ನಡ್ದತ್ ನೋಡ್ರಿ. ನಾಷ್ಟಾ ಮುಗಿತು, ಈಗ ಅಡಿಗೆ ನಡ್ದತ್ ಈಗ. ಅಂದ್ರೆ ಭೀ ನಮ್ಮ ಕಡೆಗೆ ನಾವು ಬ- ಪಲ್ಯ ಮಾಡ್ದಂಗೆ ಆ ಕಡೆ ಡೆಲ್ಲಿದಾಗ ಟೇಸ್ಟೇ ಆಗಲ್ವ ಫ್ರೆಂಡ್ಸ್. ಮಸ್ತ್ ಅನ್ನತ್ತ ಈಗ ಚಿಕನ್ ಮಾಡಕತ್ತಾರ ನೋಡ್ರಿ. ಚಿಕನ್ ಚಂದ ಫ್ರೈ ಮಾಡಿ ಅಲ್ಲ ಬೆಳ್ಳುಳ್ಳಿ ಎಣ್ಣೆಗ ಹಾಕಿ, ಹಸಿರು ಅಲ್ಲ ಬೆಳ್ಳುಳ್ಳಿ ಹಾಕಿ ಪಾಣೆ ಹೊಡ್ಕೊಂಡು ಅದ್ರಾಗ ಚಿಕನ್ ಹಾಕಿ ಉಪ್ಪು ಹಾಕ್ಯಾರ, ಅರ್ಶಿಣ ಹಾಕ್ಯಾರ, ಗರಂ ಮಸಾಲ, ಮಸಾಲೆ ಖಾರ, ಪುಡಿ ಖಾರ, ಕೊಬ್ಬರಿ ಎಲ್ಲ ಹಾಕಿ ಈಗ ಚಂದನತ ಮಿಕ್ಸ್ ಮಾಡತ್ತಾರ ನೋಡ್ರಿ. ಅದ್ರಾಗೆ ಟೊಮೆಟೊ ಫ್ರೈ ಮಾಡ್ಕೊಂಡ್ರ. ಬಟ್ ಇದನ್ನ ಫಸ್ಟ್ ಟೈಮ್ ನೋಡಿ ಹಿಂಗೆ ಮಾಡೋದು. ಬಟ್ ನಾನು ಒಂದ್ಸಲ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಸ್ಮೆಲ್ಲರೇ ಭಾರಿ ಹೊಂಟದ. ಈ ಕಡೆ ಅಂದ್ರೆ ರೈಸ್ ಎಲ್ಲ ರೆಡಿ ಆಗತ್ತದ, ಈ ಕಡೆ ಅಂದ್ರೆ ಚಿಕನ್ ಮಾಡತ್ತಾರ ನೋಡ್ರಿ. ಈ ಕಡೆ ಚಿಕನ್ ರೆಡಿ ಆಗ್ಲಕತ್ತದ್ರಿ ಫ್ರೆಂಡ್ಸ, ಈ ಕಡೆ ರೈಸ್ ರೆಡಿ ಆಗ್ಲತ್ತದ. ಸೌಂಡ್ ಜಾಸ್ತಿ ಇಡಬೇಡ್ರಿ ಅಂದ ಟಿವಿದು. ಟಿವಿ ಸೌಂಡ್ ಜಾಸ್ತಿ ಇಡಬೇಡ ಅಂದ. ಫ್ರೆಂಡ್ಸ್, ಈಗ ಮಿಕ್ಕು ಚಾಕ್ಲೇಟ್ ತಂದ ನೋಡ್ರಿ. ಎಲ್ಲರಿಗೆ ಒಂದೊಂದು. ಏ ದನ್ನ ಕಾಯವನಿ, ಎಲ್ಲರಿಗೂ ಒಂದೊಂದು ತಗೊಂಬಂದಾನ ಮಿಕ್ಕು. ಎಷ್ಟು ರೊಕ್ಕ ಖಲಾಸ್ ಮಾಡ್ದಿ?
ले बेटा
ಹಾ, ನೋಡ್ರಿ ಹೆಂಗ್ ಮಾಡ್ತಾರ ನೋಡ್ರಿ. ಬರ್ರಿ ಚಾಕ್ಲೇಟ್ ತಿಲ್ಲತ್ತಿ ನೋಡ್ರಿ, ಬರ್ರಿ ಚಾಕ್ಲೇಟ್ ತಿನ್ನಾಮ. ಫ್ರೆಂಡ್ಸ್, ಈಗ ನಾವು ಊಟ ಮಾಡತ್ತೀವ್ರಿ. ಬರ್ರಿ ಊಟ ಮಾಡಾಮಿ. ಊಟದಾಗ ಮಸ್ತನತ ಚಿಕನ್ ಕರಿ ವಿತ್ ಬಿಸಿ ಚಪಾತಿ ಮತ್ತಂದ್ರ ಬಗಾರ ರೈಸ್ ಅದ ನೋಡ್ರಿ. ಬರ್ರಿ ಊಟ ಮಾಡಾಮಿ ಈಗ.
ನೋಡ್ರಿ ಫ್ರೆಂಡ್ಸ್, ಈಗ ನಾವ್ ಹೋಲತ್ತೀವಿ ಅಯೋಧ್ಯ ರಾಮ ಮಂದಿರ್ ನೋಡ್ಲಕ್ಕ. ನಾವ್ ಅಲ್ಲೇ ಹೋಲತ್ತಿಲ್ವಾ? ಹಾ, ಮತ್ ನೋಡ್ರಿ.
ರಾಮ ಮಂದಿರ ಬಲ್ ಅಯೋಧ್ಯೆ ರಾಮ ಮಂದಿರ ಹೊಂಟಿದೇನಿ.
ನೋಡಿ ಫ್ರೆಂಡ್ಸ್, ಎಮ್ಮಿ.
ಫೌಜ್ ಫೌಜ್
ಇಂಗ್ಲೀಷ್ ಅಮ್ಮಿ ಅಲ್ಲ ಅದು.
ಅದು ಗೊತ್ತಾ ನನಗ.
ಫುಲ್.
ಬುಲ್ಲದದು.
ನಮ್ಮ ಕರ್ನಾಟಕದ.
ಬುಲ್ಲದದು. ಫ್ರೆಂಡ್ಸ್, ಹೈಕೋರ್ಟ್ ಬಲ್ಲಿ ಇದ್ದೀವಿ.
ಸೊ ನೋಡಿ ಈಗ ನಾವು ಅಯೋಧ್ಯ ಮಂದಿ ಬಂದೀವಿ ಅಂದ್ರೆ ರಾಮ ಮಂದಿರ. ಸೊ ನಾವು ಅದು ಪರಣ ಸ್ಟಾರ್ಟ್ ಮಾಡತ್ತೀವಿ.
ಹಾ. ಹ್ಮ್.
ಇದು ಪಿರಾಕ ಈಗ
ಇದು ತಳಗ ಓಡಾಡಕತ್ತದ್ರಿ ಒಂದ್ ಸೌಂಡ್.
ನೋಡಿ ಇದು ಸಾಯಿ ಮಂದಿರ್. ನೋಡಿ ಇದು ಸಾಯಿ ಮಂದಿರದ.
ಸ್ಕೂಲ್ ಹೆಸರು ಹೊಡೆದೇವು ಅಂದ್ರೆ ಎಲ್ಲ ತಾನೇ ಬರ್ತದ ನೋಡ್ರಿ. ಈಗ ನಾವಿಲ್ಲಿ ಬಂದೀವಿ ಈಗ ನಮ್ಮ ಅಂಟಿಯವ್ರ ಮನೆಗೆ ಬಂದೀವಿ. ಚಿಕ್ಕು ಮಿಕ್ಕು ನೋಡಿ ಹ್ಯಾಂಗೆ ಹೆಗ್ರಾಡಕತ್ತಾರ ನೋಡ್ರಿ ಒಂದು ಸವನ. ನಮ್ಮ ಎಲ್ಲರೂ ಸುಮ್ಮನೆ ನಿಂತು ಬಿಡ್ತಾ. ಆಕಿ ದೇವ್ರ ಇದ್ದಂಗೆ ರೀ ಆಕಿ. ಏನೇ ಎಲ್ಲೂ ನೀ ದೇವ್ರ ಇದ್ದಂಗ ನಗ್ ಬರ್ರಿ ನಗ್ತಾಳ. ಆ ಕಡೆ ಆ ಕಡೆ ಮಾರಿ ಮುರಾಡ್ ಬುಸಿ ಬುಸಿ ನಗ್ತಾಳ ನೋಡ್ರಿ, ಹ್ಯಾಂಗೆ ನಗ್ತಾಳ ನೋಡ್ರಿ. ಈಗ ನಾವೆಲ್ಲರೂ ಹೊರಗೆ ಹೊಂಟೀವ್ರಿ ಫ್ರೆಂಡ್ಸ್, ತಿರ್ಗಾಡ್ಕೊತ ಚಾದು ಕುಡ್ದೇವ್ರಿ. ನನ್ ಗುಲ್ಬರ್ಗ ಬರೋದು ಬರೀ ಉಣೋದು ತಿನ್ನೋದು ತಿರ್ಗಾಡೋದು ಮಕ್ಕೋದು, ಉಣೋದು ತಿನ್ನೋದು ತಿರ್ಗಾಡೋದು ಮಕ್ಕೋದು, ಬೇರೆ ಯಾವುದು ಕೆಲಸ ಇಲ್ಲ. ಡೆಲ್ಲಿದಾಗ ಹೆಂಗಿರ್ತೀನಿ ವೇಸ್ಟ್, ಅಲ್ಲೇನು ಕೆಲಸ ಇರಲ್ಲ, ಕಾರ್ಯ ಇರಲ್ಲ, ಎಲ್ಲಿ ಹೋಗೋದಿರಲ್ಲ ಬರೋದಿರಲ್ಲ, ಉಣೋದು ತಿನ್ನೋದು ಅಲ್ಲಿ ಡುಸ್ಸಂದು ಮಕ್ಕೊಂಬಿಡೋದು. ಅಲ್ಲಿ ಲೈಫ್ ಬೇರೆ. ನೀವು ನನ್ನ ಕಮೆಂಟ್ನಾಗ ಹೇಳ್ರಿ ಗುಲ್ಬರ್ಗ ಲೈಫ್ ಬೆಸ್ಟ್ ಅದ ಡೆಲ್ಲಿ ಲೈಫ್ ಬೆಸ್ಟ್ ಅದ ನಂದು ಅಂತ ಕೇಸಿನ ಪಕ್ಕ ಹೇಳ್ಬೇಕು ನೋಡ್ರಿ ಕಮೆಂಟ್ನಾಗ ನನಗೆ. ರೀ ಕೇಸರಿ ಬಿಳಿ ಹಸಿರು ಹೆಂಗದ ನೋಡ್ರಿ. ಹ್ಞೂ ನೋಡ್ರಿ ನಮ್ದು ಇಬ್ರು ಸಾಬರ ಏನು ಮಾಡ್ಲತ್ತ. ಚಿಕ್ಕು ಹೆಂಗದ ಅಮ್ಮಿಕು? ಏಕ್ ಏಕ್ ಬೈಟ್ ಹಾಕಿದೆ ಕೈಸಾಯ್? ಆ ಚಿಕ್ಕು ಹೆಂಗದ ಮಾಮ? ಎಲ್ಲಿ ಬಂದಿದ್ನಿ ನಿಮ್ಮ ಅತ್ತಿ ಹೋಟೆಲಿಗೆ? ಆ ನನ್ನ ಬೆಸ್ಟ್ ಫ್ರೆಂಡ್ ಹೋಟೆಲಿಗೆ ಬಂದೀವಿ ನೋಡ್ರಿ. ಯಾವ್ದು ಗೊತ್ತದ ರೀ? ಇಲ್ಲಿ ನೋಡ್ರಿ ನನ್ನ ಸ್ಕೂಲ್ ಕಾಲೇಜ್ ಫ್ರೆಂಡ್ ರೀ ಪೂಜಾ ಅಂತಿಗೆಸಿನ ತವ್ರ ಮನೆಯವ್ರು ಇವರು. ದೋತ್ರೆ ಅಂತದ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಎಕ್ಸಾಕ್ಟ್ಲಿ ಇದ್ರ ಬಲ್ಲಿ ಅದ ನೋಡ್ರಿ. ಈಗ ರಾಮ ಮಂದಿರ್ ಬಾಜುನೇ ಅದ ನೋಡ್ರಿ ಫ್ರೆಂಡ್ಸ್. ಈಗ ಇದು ರಾಮ ಮಂದಿರ್ ರೀ, ಇದು ದೋತ್ರೆ ಅಂತದಲ್ರಿ ತವ್ರದ್ ನೋಡ್ರಿ. ಅಣ್ಣ ಏನ್ರಿ ಅಣ್ಣ ನಿಮ್ದು ಶಾಪ್ನಾಗ ಏನೇನ್ ಸಿಗ್ತದ್ರಿ?
ಶಾಪ್ನಾಗ ರೀ ವಡಾಪಾವ್, ಬಜ್ಜಿ, ಸಾಬುದಾನಿ ವಡ, ಕಟ್ ಬಜ್ಜಿ, ಗಿರ್ಮಿಟ್.
ಹಾ ಅಚ್ಚಾ ಅಚ್ಚಾ
ಗುಲ್ಬರ್ಗದಾಗ ಎಲ್ಲೂ ಗಿರ್ಮಿಟ್ ಸಿಗಲ್ಲ, ನಮ್ಮಲ್ಲಿ ಸಿಗ್ತಾರೆ.
ಹೌದ್ರಿ. ನಾ ನೋಡೀನ್ರಿ ಇನ್ಸ್ಟಾಗ್ರಾಮ್ದಾಗ ನೋಡ್ ಬಂದೀನ್ರಿ ಅಣ್ಣ. ನಾ ಇನ್ಸ್ಟಾಗ್ರಾಮ್ ಒಂದ್ ಹುಡುಗ ಹಾಕಿದ್ ವಿಡಿಯೋ ನಾ ನೋಡೀನಿ,
ಹೌದ್ರಕ್ಕ, thank you so much ರಕ.
ಭಾಳ ಚಂದ ಅದ ರೀ.
ಟೇಸ್ಟ್ ಮಾಡ್ರಕ, ಟೇಸ್ಟ್ ಮಾಡಿ ತಿಂದು ಹೇಳ್ರಕ.
ಇಲ್ಲಿ ನೋಡ್ರಿ ಈಗ ಸೂಪರ್. ಬಟ್ ನಾ ಅವ್ರ ತಂಗಿ ಇದೀನ್ರಿ, ಮತ್ ಇದು ತಿಳ್ ಕಸ್ಟಮರ್ ತಿಳ್ಕೊಂಡಿದೀರಿ. ನಮ್ಮ ಅಣ್ಣ ಹರ ರೀ ಅವರು, ನಮ್ಮ ಫ್ರೆಂಡ್ ಅವ್ರ ಹಸ್ಬೆಂಡ್ ಅಥವಾ ನಮ್ಮ ಅಣ್ಣ ಫಸ್ಟ್, ಆಮ್ಯಾಗ ಅವ್ರ ಹಸ್ಬೆಂಡ್ ಇಲ್ಪ ಅಣ್ಣ.
ಹೌದಕ್ಕ, ಮತ್ತ.
ಇದು ನಮ್ಮ ಅಣ್ಣನ ಶಾಪ್ ಅದ ನೋಡ್ರಿ ಫ್ರೆಂಡ್ಸ್. ಎಲ್ಲರೂ ಬರ್ರಿ ಗುಲ್ಬರ್ಗದಾಗ ಯಾರ್ಯಾರು ಇದ್ದೀರಿ ರಾಮ ಮಂದಿರ್ ಬಂದ್ರಲ್ರಿ ಫ್ರೆಂಡ್ಸ್, ಇಲ್ಲ ನಮ್ಮ ಅಣ್ಣನ ದುಕಾನ್ಗೆ ಒಂದ್ ವಿಸಿಟ್ ಹೊಡ್ದು ಹೋಗ್ರಿ. ಈಗ ಇಲ್ಲಿ ಬೆಸ್ಟ್ ಎಕ್ದಮ್ ಗರಂ ಗರಂ ಭಜ್ಜಿ ನಡ್ದವ್ ನೋಡ್ರಿ. ಈಗ ಇದಕ್ಕ ಕಟ್ ಭಜ್ಜಿ ಅಂತಾರ ನಮ್ ಕಡೆಗೆ. जो पकोड़े होते हैं ना, पकोड़े को काट के वापस से फ्राई करते हैं. मिर्ची के भज्जी, जो मिर्ची वाले पकोड़े होते हैं ना, अगर पकोड़े अंतर कड़ी जो पकोड़े होते हैं ना मिर्ची वाले, उनको छोटे छोटे करके वापस से तेल में डीप फ्राई करते हैं.
ಕೊಟ್ಟು
अबे खा, अच्छा है, खा के दिखा.
अबे नहीं होंगे इसमें मिर्ची देख। पता
ನೋಡಿ ಫ್ರೆಂಡ್ಸ್, ನಾ ತಿಳತ್ತೀನಿ ಕಟ್ ಭಜ್ಜಿ. ಮಳ್ಳ ಮಾಡಿ ಫ್ರೆಂಡ್ಸ್.
ತಿದ್ದೇನು ನನ್ಗೊಂದು ಮಾಡು.
ಹ್ಮ್ ನಮ್ಮ ಅಣ್ಣ ಬಿಸಿ ಬಿಸಿ ಮಾಡ್ಕೊಡ್ಲತ್ತಾರ, ನಾ ತಂಗಿ ತಿಲ್ಲತ್ತೀನಿ ನೋಡ್ರಿ. ಯಾರ್ಯಾರು ಬರ್ತೀರಿ ಎಲ್ಲರೂ ಪಕ್ಕಾ ಬರ್ಬೇಕು ನೋಡ್ರಿ. ಎಕ್ದಮ್ ಎಕ್ಸಾಕ್ಟ್ಲಿ ಅದ ನೋಡ್ರಿ, ರಾಮ ಮಂದಿರದ ಎಕ್ದಮ್ ಅಪೋಸಿಟ್ ಡೈರೆಕ್ಷನ್ದಾಗ ಅದ ಅದು ರಾಮ ಮಂದಿರ, ಇದು ನಮ್ಮ ಅಣ್ಣನ ಹೋಟೆಲ್ ಅದ ನೋಡ್ರಿ. ಈಗ ನೋಡ್ರಿ ಎಲ್ಲರೂ ನಾವ್ ಇಲ್ಲಿ ಕುಂತೀವಿ. ಈಗ ಹೆಂಗದ ಟೇಸ್ಟ್? ಹ್ಮ್
ಟೇಸ್ಟ್ ಬೆಸ್ಟ್ ಅದ ರೀ ಫ್ರೆಂಡ್ಸ್. ನಾವು ಮನ್ಯಾಗ ಹೆಂಗ್ ಮಾಡ್ತೀವಲ್ರಿ ಅದೇ ಟೇಸ್ಟ್ ಅದ ನೋಡ್ರಿ ಫ್ರೆಂಡ್ಸ್. ಬಿಲ್ಕುಲ್ ಹಿಂಗ ಇದು ಇಲ್ಲ, ಟೇಸ್ಟ್ ಮಾಡ್ತಾ ಎಕ್ದಮ್ ಸಖತ್ ಅದ ನೋಡ್ರಿ. ಹೆಂಗದ ಮಮ್ಮ ಟೇಸ್ಟ್? ಮಿಕ್ಕು ಹೆಂಗದ ಟೇಸ್ಟ್? ಹಾ, ಕ್ರಿಸ್ಪಿ ಅವ. ಶಾಪ್ ಹೆಸರು ಏನದ ಚಿಕ್ಕು? ಅಲ್ಲದ ನೋಡಗ.
Dhotre vada pav
Vada pav, Dhotres vada pav and ಹಾ, ವೆರಿ ಗುಡ್.
bajji centre.
ನಾವು ಸ್ಕೂಲ್ ಕಾಲೇಜ್ ಹೋದಾಗ ಫ್ರೆಂಡ್ಸ್ ಬೇಲ್ ತಿಂತೀವಿ ರೀ, ಆ ಟೇಸ್ಟ್ ಇದ್ರಾಗ ಅದ ನೋಡ್ರಿ ಫ್ರೆಂಡ್ಸ್. ಅದ್ರ ಜೊತೆ ಕಾಂಬಿನೇಷನ್ ನೋಡ್ರಿ ಫ್ರೆಂಡ್ಸ್ ಏನದ ಗೊತ್ತದ ರೀ, ಸಾಬುದಾನ ವಡದ ನೋಡಿ, ಬೆಸ್ಟ್ ಅದ ನೋಡ್ರಿ, ಎಕ್ದಮ್ ಸಾಫ್ಟ್.
ಅವ್ರಿಗನು ಅವ್ರಿಗೆ ಅವ್ರಿಗೆ ನನಗಿಲ್ಲ ಅವ್ರಿಗೆ.
ನಾಷ್ಟ ಹೊಂಟದ ರೀ ಪೂಜಾ ಇರಾಕತ್ತಿ. वही नहीं कोई बात नहीं, थोड़ी देर के लिए मैं बैठ जाऊँ।
ಮೇಲೆ ಮೇಲೆ ಬಡ.
ನೋಡ್ರಿ, ಫಾಸ್ಟ್ ಅದ,
ಅದ್ರ ಮ್ಯಾಗೆ
ಪಾವ್ ವಡ ಪಾವ್.
ಫಾಸ್ಟ್ ಭಾಳ ಅದ ಮಮ್ಮಿ.
ಹ್ಮ್ ಏಕದಮ್ ಸ್ಪೀಡ್ भी ಎಷ್ಟು ಕಾಣತ್ತಾರ
ಮಮ್ಮಿ ವಡ ಪಾವ್ ಮಮ್ಮಿ.
ನೋಡ್ರಿ ಫ್ರೆಂಡ್ಸ್, ಕ್ಲೀನ್ ಬಿ ಅದ ನೋಡ್ರಿ. ನೋಡ್ರಿ, ಎಷ್ಟು ಕಸ್ಟಮರ್ ಬರ್ತಾರ ನೋಡ್ರಿ ಮಮ್ಮಿ. ವಡಾಪಾವ್ ಖಲಾಸ್, ಪಾವ್ನೆ ಖಲಾಸ್ ಅದು.
ಹಂಗೆ ಕಸ್ಟಮರ್ ಬರ್ಲತ್ತಾರಲ್ಲ.
ನೋಡ್ರಿ, ಲಾಸ್ಟ್ ಉಳ್ದದ ಅದು. ಬಜ್ಜಿ ಬಿ ಖಲಾಸ್ ಆಗ್ಯಾವ, ಅದಕ್ಕೆ ಅದು ಬಿ ಮಾಡ್ಲತ್ತಾರ ನೋಡ್ರಿ. ಇಲ್ಲ ಮಮ್ಮಿ,
ಅಲ್ಲಿ ಸ್ಪೀಡ್ ನೋಡಿ, ಇಲ್ಲಿ ಹೋಗ್ತದೆ ಸ್ಪೀಡ್ ನೋಡಿ.
ನೋಡ್ರಿ,
ಅಲ್ಲಿ ಪಕೋಡ ತೋರ್ಸು.
ನಾಲ್ಕು ವಡಾಪಾವ್ ಎರಡು ಪ್ಲೇಟ್ ಸಾಬುದಾನಿ.
ಒಂದ್ ಸೆಕೆಂಡ್ದಾಗ ನೋಡ್ರಿ, ಪ್ರಾಪರ್ ಒಂದ್ ಸೆಕೆಂಡ್ ನೋಡ್ರಿ. ಚೀಸ್ ವಡಾಪಾವ್
ಹಿಂಗ್ ತಿನ್ನಂತ ಹೇಳ್ರಿ ಫ್ರೆಂಡ್ಸ್, ಡೈಟ್ ಗೀಟ್ ಎಲ್ಲ ಹೋಯ್ತು, ಜಿಮ್ ಎಲ್ಲ ಹೋಯ್ತು ನಂದು.
ತೋರ್ಸ್ಬೇಕಿ, ಒಳಗ್ ತೋರ್ಸದ್ರ ಒಳಗ್.
ಅದ ನೋಡಿ, ಅಲ್ಲಿ ಚೀಸ್ ಅದ ನೋಡಿ, ಈಗ ಇಲ್ಲಿ ಮೆಲ್ಟ್ ಆಗ್ಯದ ನೋಡಿ ಈಗ.
ನೋಡ್ರಿ, ಚೀಸ್ ಚೀಸ್
ಗರಂ ಅಂತ ಗರಂ.
ಹೆಂಗದ ಟೇಸ್ಟ್ ಚೀಸ್ ವಡಾಪಾವ್ ಹೆಂಗದ? ಹಾ,
ಹಂಗದ ಅದು ಸ್ಮೆಲ್ ಸ್ಮೆಲ್.
ಪಿಜ್ಜಾ ಸ್ಮೆಲ್ ಹೊಂಟದ ನೋಡ್ರಿ ಫ್ರೆಂಡ್ಸ್. ಎಷ್ಟ ರಶ್ ಅದ ನೋಡ್ರಿ ಇಲ್ಲಿಗ. ಅವ್ರಿಗೆ ಮಾಡಾರ್ದಾಗ ದಮ್ಮಿಗೆ ಹೊಂಟಾರ್ರಿ ಅವ್ರಾಗ.
ಫುಲ್ ರಶ್. ಇದು ಪ್ಯಾಟೀಸ್ ಅದ ನೋಡ್ರಿ ಫ್ರೆಂಡ್ಸ್. ಒನ್ ಬೈಟ್ ತಗೋ.
ಇದು ಇದು ಪ್ಯಾಟೀಸ್.
ತೆಗಿ ತೆಗಿ ಯಶ್. ಇಲ್ಲ, ಇದು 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 ಬೇರೆ ಅದದ. ಹೆಂಗದ?
ನೋಡ್ರಿ, ತಿಂದಿಗೆ ಇಷ್ಟೇ ಮಾಡಿ ನೋಡ್ರಿ, ಇಷ್ಟು ಉಳ್ದದ. ಮಮ್ಮಿ, ಇಷ್ಟು ತಿನ್ನಿ ತಿನ್ನು. ನಾ ಪೂರಾ ತಿಂದೆ ಮಮ್ಮಿ, ಇಷ್ಟು ತಿನ್ನು ನೀ.
ಹೆಂಗ? ಸೂಪರ್ ಟೇಸ್ಟ್ ಅದ ನೋಡ್ರಿ. ಇಲ್ಲಿ ಕಾಫಿನೂ ಮಾಡ್ಯಾರ್ರಿ ಮಸ್ತನತ. ನಮ್ಮ ಅಣ್ಣ ಕಾಫಿ ಕೊಟ್ಟಾರ. ಬರ್ರಿ ಕಾಫಿ ಕುಡಿಯಮಿ.
एमपी देखो तो पता भी क्या होता है?
ನೋಡಿದ್ರೆ ಬಕ್ಕುಳ್ ಟೇಸ್ಟಿ ಅದ ಅನ್ಸ್ಲತ್ತದ.
खाली।
ಚಿಕ್ಕು ಬಿಕ್ಕು ಅಜೋ ಕಾಫಿ ಲೇಲು.
ಆರು ಆರು ನಾವೇ ಕುಡಿ.
ಇಲ್ಲಿ ಕಾಫಿ, ಇಲ್ಲಿ ನಮ್ಮ ಸಾಬೋರು ತಗೋ. ನಾವು ಬಂದೀವಿ Dhotre vada pav. ನೋಡ್ರಿ, ನಾವ್ ಎಲ್ಲಿ ಬಂದೀವಿ ಈಗ. ನಮ್ಮ ಸಾಬರ್ದೇನೆ ನಡ್ದದ ನೋಡ್ರಿ ಈಗ ಕಾಫಿ ಕುಡಿಯೋದು. ಚಿಕ್ಕು ಮಿಕ್ಕು ಹೆಂಗದ ಟೇಸ್ಟ್? ಹೌದು, ಮಿಕ್ಕು ಕುಡ್ದ. ಮಿಕ್ಕು ಹೆಂಗದ ಟೇಸ್ಟ್?
स्ट्रॉन्ग ಅದ.
ಆ ಸ್ಟ್ರಾಂಗ್ ಅದಲ್ಲ, ಟೇಸ್ಟ್ ಅದ. ಚಿಕ್ಕು ಹೆಂಗದ ಮಾಮ? ಅಚ್ಚಾ ಸಲ್ಗರ್ ಅಂತ ಇದೆ ಅದ. कैसा ಬೇಟಾ? ಸೂಪರ್ ಸ್ಟ್ರಾಂಗ್ ಏನ? ಚ ಫ್ರೆಂಡ್ ಮಸ್ತ್ ಎಂಜಾಯ್ ಮಾಡ್ಲತ್ತೀವ್ರಿ. ತಂಗಿದವ್ರಿಗೂ ಕರ್ಕೊಂಬಂದು ಜಗ್ಗಿ ಎಂಜಾಯ್ ಮಾಡತ್ತೀವಿ, ತಿನ್ನೋದು ಉಣೋದು. ಇದು ರಾಮ ಮಂದಿರ ಅದ ರೀ ಫ್ರೆಂಡ್ಸ್, ಅದ್ರ ಎಕ್ಸಾಕ್ಟ್ ಅದ ನೋಡ್ರಿ ಫ್ರೆಂಡ್ಸ್ ಇವ್ರ ಶಾಪ್. ಸೊ ಬರ್ರಿ, ವಿಸಿಟ್ ಮಾಡ್ರಿ. ರಶ್ನು ಅಷ್ಟೇ ಅದ ನೋಡ್ರಿ ಫ್ರೆಂಡ್ಸ್ ಇಲ್ಲಿ. ಅಲ್ಲಿ ನೋಡ್ರಿ ಜನ ಎಷ್ಟು ಅದಾರ. ಅವಾಗಿನ ಹಿಡ್ದು ಇಷ್ಟು ಜನನೇ ಜನ ಬರ್ಲತ್ತಾರ. ಪಾರ್ಸಲ್ನು ಅಷ್ಟೇ ಒಯ್ಲತ್ತಾರ, ತಿಂದನು ಹೋಗ್ಲತ್ತಾರ. ಸೊ ಬರ್ ಟೇಸ್ಟ್ ಮಾತ್ರ ಸೂಪರ್ ಅದ. ಓವಾಲಿ ಕಾಫಿ ಅದು ಅಲ್ತೆ, ಅವು ಸಣ್ಣ ಸಣ್ಣ ಬೀಟ್ಸ್ ಟೈಪ್ ಇರ್ತಾವಲ್ಲ ಅದರ್ದು. ನೋಡ್ರಿ ನಮ್ಮ ಸಾಬರ್ ಕಾಫಿ ಕುಡ್ಲಿತ್ತಾರ. ಮಸ್ತ್ ತಿಂದಿವಿ ನಾವು ಜಗ್ಗಿ. ಸೂಪರ್. ಬರ್ ಕಾಫಿ ಕುಡಾಮಿ. ಎಲ್ಲರೂ ರಿವ್ಯೂನೇ ಕೊಡತ್ತ. ಹೆಂಗದ ಮಾಮ? ಹ್ಮ್ ಎಕ್ದಮ್ ಜಬರ್ದಸ್ತ್ ಖಡಕ್ ಅದ ಕರೆನು. ಆ ಫ್ಲೇವರ್ ಎಲ್ಲ ಹೊಂಟದಲ್ಲ ಕಾಫಿ. ಇಲ್ಲಿ ನೋಡ್ರಿ ಹಳೆದಾರ ಏನಂತ್ರಿ ಮಾಮಾಗ ದುಕಾನ್ ಚಂದ ಅದ ಅಂತ. ಈಗ ಸರ್ವ್ ಮಾಡ್ತೀವಿ ನಾವು, ಹೆಲ್ಪ್ ಮಾಡ್ತೀವಿ ಅಂತಾರ ಅಣ್ಣ. ಇವ್ರಿಗೂ ಇಲ್ಲೇ ಇಟ್ಕೋ, ಸರ್ವ್ ಮಾಡ್ತೀನಲ್ಲತ್ತಾರ ನೋಡಿ. ಹಾ, ಡೆಲ್ಲಿದಾಗೆ ಬರ್ ತೆಗಿಲಿಕ್ಕೆ ಒಂದು ಕರೆನು. ಇಲ್ಲಿ ನಂಗೆ ಟೇಸ್ಟ್ ಅಲ್ಲಿ ಸಿಗಲ್ಲ ನೋಡ್ರಿ. ನೋಡ್ರಿ ನಮ್ದು ಮಸ್ತನತ ನೋಡ್ರಿ. ಪೇಟ್ ಪೂಜಾ ಇತ್ತು. ಪೂಜಾ ಶಾಪಿಗೆ ಒಂದ್ ಪೇಟ್ ಪೂಜಾ ಇತ್ತು. ದೋತ್ರೆ ಶಾಪ್ ಅದಲ್ರಿ ಇದು ಪೂಜಾ ಅವ್ರದ್ದು, ನಮ್ಮ ಅಣ್ಣಂದದ. ಸೊ ಬರ್ರಿ, ಅಣ್ಣ ಹೆಸರು ರವಿ ಅಂತದ ನೋಡ್ರಿ.
आज सुबह बस खाना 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 खाना, अनलिमिटेड खाना।
ಈಗಿನ ಇನ್ನೊಬ್ಬರ ಮನೆಗೆ ಹೋಗ್ಬೇಕ್ರಿ. ಅಲ್ಲಿ ಹುಗ್ಗಿ ಮಾಡ್ಯಾರ, ಪುಂಡಿ ಪಲ್ಯ, ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾರು ಮಾಡ್ಯಾರ.
ये हुग्गी क्या होता है? हुग्गी हुग्गी क्या होता है?
ಈಗ ಹುಗ್ಗಿ ಮೀನ್ಸ್ गेहूं के उनके घर, अक्षता और अक्षय के घर पे.
अरे जहाँ पे हम नहीं गए थे एक
ಮತ್ತೆ ತಿಂದೀಗ ನಮ್ಮಲ್ಲಿ ಪಾರ್ಸಲ್ ಹೋಲತ್ತದ್ರಿ, ಬರ್ರಿ ಹೋಗಮ್ರಿ. ನೋಡ್ರಿ ಇಲ್ಲಿ ಛಬ್ಬೀಸ್ ಜನವರಿ ಸಲುವಾಗಿ ನೋಡ್ರಿ ಎಲ್ಲ ಪ್ರಿಪ್ರೇಷನ್ ಹ್ಯಾಂಗ್ ನಡ್ದದ್ರಿ ಈಗ. ಇಲ್ಲೆಲ್ಲ ಬ್ಯಾಚ್ ಅದ. ಏ ಇದು ಎಷ್ಟು ಕ್ಯೂಟ್ ಅದ, ಇದು ತೋರ್ಸ್ರಿ, ಇದು ಇದು ಕೊಡ್ರಿ. ಇದನ್ನು ಹಿಂಗ್ ಮಾಡ್ಯಾರ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ್, ನಾವು ಸಣ್ಣವರಿದ್ದಾಗ ನಮಗೆ ಕೋಲಾಟ ಎಲ್ಲ ಆಡಿಸ್ತಿರು, ಬಟ್ ಈಗಿನ ಮಕ್ಕಳಿಗೆ ಎಕ್ದಮ್ ಈಸಿ ವೇರ್. ಇದು ಕೈಯಾಗ ಕೊಟ್ಬಿಡ್ರಿ, ಅವ್ರು ಅಳಗಾಡ್ಸ್ಕೊತ ನಿಂತು ಬಿಡ್ತಾರ. ಇದು ಅಲ್ಲಿ ಅಣ್ಣ ಒಂದು ಫ್ಲಾಗ್ ಫ್ಲಾಗ್ ಕೊಡ್ರಿ. ನೋಡ್ರಿ ಇಲ್ಲಿ ಯಾವಾಗ ಬಿ ನಮ್ಮ ದೇಶದ ಬಾವುಟ ಮ್ಯಾಗೆ ಇರ್ಬೇಕಂತ ನೋಡ್ರಿ, ಹೆಂಗದ ನೋಡ್ರಿ ಈಗ. ಊರು ಎಲ್ಲರೂ ಕಲ್ತು ಲೂಡೋ ಆಡ್ಲತ್ತಾರ ನೋಡ್ರಿ ಫ್ರೆಂಡ್ಸ್. ನನ್ನ ಫೋನ್ನಾಗ ಚಾರ್ಜ್ ಇಲ್ಲ, ಚಾರ್ಜ್ ಹಚ್ಕೊಂಡು ಕೆಸಿಂದ ಕುಂತೀನ. ನನ್ನ ಫೋನ್ನಾಗ ಚಾರ್ಜ್ ಇರ್ಲಾರ ಬಟ್ಟಿಗೆ ಕಾಣಿಸಲ್ಲ, ಚಾರ್ಜ್ ಹಚ್ಕೊಂಡು ಕೆಸ ಕೂತೀನಿ ಅಂತ ಕೇಸಿಂದ ಬ್ಲೂಟೂತ್ ಹಾಕೊಂಡು ಮಾತು ಆಡ್ಲತ್ತಿದ್ ಹಾಗೆ ಜೊತೆ ಜೊತೆ. ಸೊ ಹಿಂಗದ ನೋಡ್ರಿ ಫ್ರೆಂಡ್ಸ್. ಸೊ ನಿಮ್ಮೆಲ್ಲರಿಗೂ ವಡಪಾವ ಯಾರ್ಯಾರು ತಿಂದಿರಲ್ಲ ಹೋಕೆಸಿನ Dhotre vada pav ನನಗೆ ಪಕ್ಕ ಕಮೆಂಟ್ನಾಗ ಹೇಳಿ. ನನ್ನ ಫ್ರೆಂಡಿಂದ ಅದ ರೀ ಫ್ರೆಂಡ್ಸ್, ನನ್ನ ಸ್ಕೂಲ್ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ಹೇಳಾರಿ ಆಕಿ ಪೂಜಾ ಅಂತ ಕೆಸಿನ. ತೋ ಅವ್ರ ಶಾಪ್ ಅದ ರೀ ಫ್ರೆಂಡ್ಸ. ತೋ ರವಿ ಅಣ್ಣನೂ ಭಾಳ ಒಳ್ಳೆಯವ್ರ. ನನಗೆ ಯಾವಾಗಿನ ಹಿಡಿದು ನನಗೆ ತಂಗಿ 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 ಅಕ್ಕ ಅಕ್ಕ ಅಂತ ನನಗೆ ಜಗ್ಗಿ ಜೀವ ಮಾಡ್ತಾರೆ ಅವರೆಲ್ಲರೂ. ಸೊ ಇಷ್ಟು ದಿನ ಆದ್ವಾಗ ಆಕಿನ ಬಲ್ನು ಹೋಗೀನಿ, ಹೋಗೋದೇ ಆಗ್ತಿದ್ದಿಲ್ಲ, ಯಾವಾಗೂ ಬರ್ತಿದ್ವಿ ಹೋಗೋದೇ ಆಗ್ತಿದ್ದಿಲ್ಲ ನನಗೆ. ಸೊ ಈ ಸಲ ಹೋಗಿ ಬಂದ್ಬಿಟ್ಟು ನೋಡ್ರಿ ಫ್ರೆಂಡ್ಸ್. ಅಥವಾ ಯಾರ್ಯಾರು ಹೋಗ್ಕೇಸಿನ ವಡಪಾವ್ ತಿಂದಿರ ನನಗೆ ಪಕ್ಕ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ ಫ್ರೆಂಡ್ಸ್, ಓಕೆನಾ? ಟೇಸ್ಟ್ ಮಾತ್ರ ಸಖತ್ತಾಗದ. ನಮ್ಮ ಚಿಕ್ಕು ಮಿಕ್ಕು ಅಂತೂ ಭಾಳ ಅಂದ್ರೆ ಭಾಳ ಪಸಂದ್ ಬಂದದ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ ಫ್ರೆಂಡ್ಸ್, ಈಗ ಪಾನಿಪುರಿ ತಗೊಲತ್ತಾಳ ತಂಗಿ.
Mummy cold drink mummy one cold drink.
ಈಗ ಪಾನಿಪುರಿ ಒಂದ್ ತಗೊಂಡ್ ಕೇಸಂದ್ರ ಹೋಗ್ಬಿಡ್ದು. ಬೇಡಪ್ಪ, ಈಗ ಬಕ್ಕುಳ ಆಗ್ಯದ, ಮತ್ತೆ ನಿಂಗೆ ಆರಾಮ್ ತಪ್ಪಾಗದ.
हाँ मम्मा डायरी स्टोर ना कोल्ड ड्रिंक्स है ना,
ಬೇಡಪ್ಪ, ಬೇಡ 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 ಬೇಡ. ನೋಡ್ರಿ ಫ್ರೆಂಡ್ಸ್, ಈಗ ನಾವು ಮತ್ತೀಗ ಭವಾನಿ ಮನಿಗೆ ಹೊಂಟಿವಿ ನೋಡ್ರಿ.
खा रहा है।
ಈಗ ಪಾನಿಪುರಿ ಎಲ್ಲ ತಗೊಂಡದ. ಬರ್ರಿ, ಈಗ ಒಂದ್ ಆಟೋ ಹುಡುಕೇಸಿಂದ್ರ ಹೋಗಾಂ ಬರ್ರಿ.
चुप है भाई, दादा डैडी।
ಈಗ ನೋಡ್ರಿ, ಈಗ ಇಬ್ರು ಆಟೋದಾಗ ಕೂತಾರ ನೋಡ್ರಿ ಈಗ ಸಾಬರು. ಈಗ ಹೊಂಟಿವ್ ನೋಡ್ರಿ ನಾವು. ಈಗ
ದಿಲ್ಲಿ ಹೊಂಟಿವಿ ನೋಡಿ ಫ್ರೆಂಡ್, ದಿಲ್ಲಿ.
ಇಲ್ಲಿ ಬಂದ್ರೆ ಬರೀ ನಮ್ಗೆ ಇದೇ ತಿರ್ಗಾಡೋದೇ ತಿರ್ಗಾಡೋದಾಗ ಹೋಗ್ತದ ನೋಡ್ರಿ ಒಂದ್ ಸುಮ್ಮ.
ಈಗ ನೋಡ್ರಿ ಮತ್ತೆ ವಾಪಸ್ಸೇ ನೋಡ್ರಿ ನಾವು ಇಲ್ಲಿಗ ಕಾಶಿ ಕಮಲ್ ಅಪಾರ್ಟ್ಮೆಂಟಾಗ ಬಂದೇವು ನೋಡ್ರಿ ಭವಾನಿಯವ್ರ ಮನೆಗೆ.
अच्छा अगर कोई ना वो हमें डरा रहा हो और हम उसको जानबूझ के हम उसके सामने हनुमान चालीसा गा रहे हो तो बताओ उसकी कितनी किल्स है।
ಸೊ ಇಲ್ಲಿ ಮತ್ತು ಇನ್ನೊಬ್ರ ಮನೆಗೆ ನಮ್ಗೆ ಊಟಕ್ಕೆ ಕರ್ದಾರಿ, ಅಲ್ಲಿ ಹೋಗ್ಲತ್ತೀವಿ. ಫುಲ್ ಟಯರ್ಡಾಗಿ ಫುಲ್ ಸಾಕಾಗ್ಬಿಟ್ಟದ್ರಿ ಈಗ ತಿರ್ಗಾಡಿ. ನೋಡ್ರಿ ಫ್ರೆಂಡ್ಸ್, ರಾತ್ರಿ ಟೈಮ್ ನೋಡ್ರಿ ಎಷ್ಟಾಗ್ಯದ ಈಗ.
ಎರಡು ಮೂವತ್ತ್ನಾಲ್ಕು. ನೋಡ್ರಿ ಫ್ರೆಂಡ್ಸ, ಕೆಲವೊಂದು ಜನ ಇರ್ತಾರೆ, ಅವ್ರು ಭಾಳ ನಮ್ಮೂರು ತಮ್ಮೂರು ಅನ್ನೋರು ಇರ್ತಾರೆ ಅಂತಾರಲ್ಲ, ಹಿಂಗೆ ರಿಲೇಷನ್ ಅಂತ ಕೆಸಿಂಗ್ ಟ್ಯಾಗ್ ತೊಗೊಂಡವ್ರು ಇರ್ತಾರೆ ಕೆಲವೊಂದು ಜನ. ಹಿಂಗಂದ್ರೆ ತಿಳ್ಕೊಂಬಿಡ್ಬೇಕು, ಅವರು ನಮಗೆ ನೋಡಿ ಭಾಳ ಹುಚ್ಚಿಗಿಡ್ತಿ ಬರ್ತಾರೆ ಫ್ರೆಂಡ್ಸ್, ಹೌದಿಲ್ಲ? ಅದಕ್ಕೆ ಕೆಲವೊಂದು ಜನ ನಮ್ಮವರು ಅವ್ರ ನಿಂತು ಏನೂ ನಮ್ದು ಬಾ ದೂರ ದೂರ ತನಕ ಏನೂ ರಿಲೇಷನ್ ಇಲ್ಲ, ಆದ್ರೆ ಅವ್ರು ನಮಗೆ ಭಾಳ ಜೀವ ಮಾಡ್ತಾರೆ. ಇದರ ಅನ್ನೋದು ಅರ್ಥ ಏನಂತ ಕೆಸಿನ ನನಗೆ ನೀವು ಕಮೆಂಟ್ನಾಗ ಹೇಳಿ. I hope ನೀವು ಎಲ್ಲರೂ ತಿಳ್ಕೊಂಡಿರ ಅಂತ ಕೆಸಿನ ನನಗೆ ಅನಿಸ್ತದ. ಇವತ್ತು ನಾಳೆ ಎಷ್ಟು ಮಾಡಿದ್ರು ಏನೂ ಇಲ್ರಿ ಫ್ರೆಂಡ್ಸ್. ಸೊ ಯಾರಿಗೆ ಮಾಡಬೇಕು ಯಾರಿಗೆ ಮಾಡಬಾರ್ದು ಪಕ್ಕ ನಂಗೆ ಕಮೆಂಟ್ನಾಗ ಹೇಳ್ರಿ. ನೋಡಿರಿ ಫ್ರೆಂಡ್ಸ್, ಇಷ್ಟು ಲೇಟ್ ನೈಟ್ ಊಟ ಮಾಡಿದ್ವಿ ನಾವು. ಇಷ್ಟೊತ್ತನ ನಕ್ಕೋತ್ ಕೂತ್ವಿ, ಆಟ ಆಡಿದ್ರು ಚಿಕ್ಕು ಮಿಕ್ಕು ನಾನು ಭವಾನಿ ಮಸ್ತ್ ಎಂಜಾಯ್ ಮಾಡ್ದೆವು. ಎಲ್ಲ ಹಳೆ ಮೆಮೊರೀಸ್ಗಳು ತೆಗ್ದ್ವಿ. ನೈನ್ಟೀನ್ ಫೋರ್ಟಿ ಸೆವೆನ್ ಒಂದು ಐದು ವರ್ಷದ ಹಿಂದೆ ಫೋಟೋಸ್ಗಳು ತಕ್ಕಿ ನಕ್ಕಿ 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 ಹಶುವಾಗಿ ಇನ್ನೂ ಉಂಡು ಬಿಟ್ಟಿವ್ರಿ ಎಲ್ಲರೂ ಕಲ್ತು. ರಾತ್ರಿ ಎರಡೂವರೆ ಅಲ್ಲತ್ತ ಟೈಮ. ಸೊ ಈಗ ಮನ್ಕೊಂಡ್ಬಿಡ್ತೇನೆ, ಚಿಕ್ಕು ಮಿಕ್ಕುನು ಮನ್ಕೊಂಡ್ಬಿಟ್ರು. ಈಗ ನಾನು ಭವಾನಿನೂ ಮನ್ಕೋತೀವಿ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಿ. ಬ್ಲಾಗಿಗೆ ಈಗ ನಾ ಎಂಡ್ ಮಾಡ್ಲತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದುಕಿ ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು ನೀವು ನಮ್ಮವ್ರು ಅನ್ಕೋತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.